ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Dakshina kannada ಜಿಲ್ಲೆಯ ಪ್ರಜ್ಞಾವಂತ ಹಿಂದೂಗಳಿಗೆ ಧನ್ಯವಾದ. ವಾರದ ಹಿಂದೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿತು. ತಕ್ಷಣ ಮೇನ್ ಸ್ಟ್ರೀಮ್ ಮೀಡಿಯಾ ಅದನ್ನು ಮಹತ್ವ ಕೊಟ್ಟು ಪ್ರಕಟಿಸಿದವು. ಇದರ ಬೆನ್ನಿಗೆ ರಾಜ್ಯ bjp ಈ ಇಶ್ಯೂವನ್ನು ಎತ್ತಿಕೊಂಡಿತು. ಜಿಲ್ಲೆಯ ಸಂಘ ಪರಿವಾರದ ಮುಖಂಡರಾದ ಶರಣ್ ಪಂಪ್ವೆಲ್ ಈ ಬಗ್ಗೆ ಪ್ರತಿಕ್ರಿಯಿಸಿದರು. bjp ಯಿಂದ ಉಚ್ಚಾಟಿತರಾಗಿರುವ ಈಶ್ವರಪ್ಪ ಅವರು Dakshina kannada ಕ್ಕೆ ಬಂದು ಈ ನಮಾಜ್ನ ವಿರುದ್ಧ ಬಿರು ಮಾತುಗಳನ್ನಾಡಿದರು.
Mangalore ಹಿಂದುತ್ವ ವೀರರ ಒಂದು ಮಣ್ಣಿನ ಭೂಮಿ. ಮಂಗಳೂರಿನಲ್ಲೇ ರಸ್ತೆಯಲ್ಲಿ ನಮಾಜ್ ಮಾಡೋಂಥ ಒಂದು ದುಷ್ಟಶಕ್ತಿಗಳ ಪ್ರಯತ್ನ ಯಶಸ್ವಿ ಆಗಿದೆ ಅಂತ ಹೇಳೋದಕ್ಕಿಂತ ನನಗೆ ತುಂಬ ನೋವಾಗತ್ತೆ. ರಾಷ್ಟ್ರದ್ರೋಹಿಗಳನ್ನು ಇವತ್ತು ಬಂಧನ ಮಾಡೋದ್ರಲ್ಲಿ ಮಾನ್ಯ ಗೃಹಮಂತ್ರಿಗಳ ಯಶಸ್ವಿ ಆಗಿದ್ದಾರಾ? ಪೊಲೀಸ್ ಇಲಾಖೆ ಬದುಕಿದೆಯೋ ಸತ್ತಿದೆಯೋ? ಯಾವ ಕಾರಣಕ್ಕೂ ಮ- ದ- Mangalore ಪಾಕಿಸ್ತಾನದ ಒಂದು ಜಿಲ್ಲೆ ಅಲ್ಲ. ಸಂಜೆ ಒಳಗಡೆನೆ ಯಾರ್ಯಾರು ಆ ರಾಷ್ಟ್ರದ್ರೋಹಿಗಳು ರಸ್ತೆಯಲ್ಲಿ ನಮಾಜ್ ಮಾಡಿದಾರೋ, ವಿಡಿಯೋದಲ್ಲಿ, ಟಿ ವಿಗಳಲ್ಲಿ, ಪತ್ರಿಕೆಗಳಲ್ಲಿ ಬಂದಿದೆ, ಅವ್ರು ಅಷ್ಟು ಜನಕ್ಕೂ ಅರೆಸ್ಟ್ ಮಾಡಿ ಅವ್ರ ಮೇಲೆ ಗೂಂಡಾ ಕೇಸ್ ಹಾಕಿ ಅವ್ರ ಬಗ್ಗೆ ರಾಷ್ಟ್ರದ್ರೋಹಿ ಕೇಸ್ಗಳನ್ನು ಅವ್ರ ಬಗ್ಗೆ ಅರೆಸ್ಟ್ ಮಾಡಬೇಕು. ಇಲ್ಲ ಅಂತಂದರೆ ಇಡೀ ಹಿಂದೂ ಹಿಂದೂ ಸಮಾಜ ಜಾಗೃತಿ ಆಗಬೇಕಾಗತ್ತೆ. ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ.
ಇದರ ಬೆನ್ನಿಗೆ ಪೊಲೀಸರು ಸ್ವಯಂ ಪ್ರೇರಿತ ಕೇಸು ದಾಖಲಿಸಿಕೊಂಡರು. ಐಪಿಸಿ ಸೆಕ್ಷನ್ ಮುನ್ನೂರ ನಲವತ್ತೊಂದು, ಇನ್ನೂರ ಎಂಬತ್ಮೂರು, ನೂರ ನಲವತ್ಮೂರು ಮತ್ತು ನೂರ ನಲವತ್ತೊಂಬತ್ತರ ಅಡಿಯಲ್ಲಿ ಪ್ರಕರಣ ದಾಖಲಿಸಿದರು.
ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಕಾಣಿಸಿಕೊಂಡ ಬಳಿಕದಿಂದ ಕ್ಷಿಪ್ರಗತಿಯಲ್ಲಿ ನಡೆದ ಈ ಎಲ್ಲ ಬೆಳವಣಿಗೆಯನ್ನು ನೋಡಿದರೆ ಇದರ ಹಿಂದೆ ವ್ಯವಸ್ಥಿತ ಸಂಚಿನ ಅನುಮಾನ ಮೂಡುವುದು ಸಹಜ. ಎಷ್ಟು ಕ್ಷಿಪ್ರಗತಿಯಲ್ಲಿ ಈ ಎಲ್ಲವೂ ನಡೆದು ಹೋಯಿತೆಂದರೆ ಮುಸ್ಲಿಂ ಸಮುದಾಯವೇ ಕ್ಷಣ ಆಘಾತಕ್ಕೆ ಒಳಗಾದಂತೆ ಕಂಡಿತು. ಮುಖ್ಯ ರಸ್ತೆಯಲ್ಲದ ಒಳ ರಸ್ತೆಯಲ್ಲಿ ಅದು ಹತ್ತರಿಂದ ಹದಿನೈದು ಮಂದಿ ಸೇರಿ ಮಾಡಿದ ನಮಾಜನ್ನು ಪೊಲೀಸರೇ ಕ್ರಿಮಿನಲ್ ಒಳಸಂಚು ಎಂಬ ಸೆಕ್ಷನ್ ಅಡಿ ಸ್ವಯಂ ಪ್ರೇರಿತವಾಗಿ ಕೇಸು ದಾಖಲಿಸುತ್ತಾರೆ ಅಂದರೆ ಅದು ಆಘಾತಕಾರಿಯೂ ಹೌದು. ತಕ್ಷಣ ಮುಸ್ಲಿಂ ಸಮುದಾಯ ಎಚ್ಚೆತ್ತುಕೊಂಡು ಪ್ರತಿಕ್ರಿಯಿಸಿತು. ಈ ಸಂದರ್ಭದಲ್ಲಿ ಮಸೀದಿಯ ಸಹಕಾರ್ಯದರ್ಶಿ ಅಬ್ದುಲ್ ಸಮದ್ ಅವರ ವಿವೇಕಪೂರ್ಣ ಮಾತುಗಳು ಬಹಳ ಮುಖ್ಯ.
ನಮ್ಮ ಗಮನಕ್ಕೆ ಬಂದ ಕೂಡಲೇ ಅದಕ್ಕೆ ಮಸೀದಿಯ ಆಡಳಿತ ಕಮಿಟಿಯಿಂದ ಬೇಕಾದ ಕ್ರಮವನ್ನು ಮಾಡಿದ್ದೇವೆ. ಇನ್ನು ಮುಂದೆ ಅದು ಆಗದಾಗೆ, ರಸ್ತೆಯಲ್ಲಿ ನಮಾಜ್ ಮಾಡದಾಗೆ, ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ನಾವು ಅದನ್ನು ಮಾಡ್ತೇವೆ. ಯಾರೋ ಕೊನೆ ಗಳಿಗೆಯಲ್ಲಿ ನಮಾಜ್ ಮುಗಿಯುವ ಟೈಮಲ್ಲಿ ಬಂದು ಹೊರಗಿನವರು ಬಂದು ಆಸ್ಪತ್ರೆಗೆ ಬಂದಿರುವ ಆಗಿರ್ಬೋದು ಅಥವಾ ಬೇರೆ ರಾಜ್ಯಗಳಿಂದ ಬಂದ ಕೂಲಿ ಕಾರ್ಮಿಕರಾಗಿರ್ಬೋದು, ಅವರು ನಮಾಜ್ ಮಾಡಿರ್ತಾರೆ. ಆ ಸಮಯದಲ್ಲಿ ನಾವು ಮಸೀದಿಯಲ್ಲಿ ನಮಾಜ್ ಮಾಡಿರ್ತೇವೆ. ನಾವು ನಮಾಜಲ್ಲಿ ತೊಡಗಿರುವುದರಿಂದ ನಮಗೆ ಅದನ್ನು ತಡೆಯಲು ಆಗಲಿಲ್ಲ. ಇನ್ನು ಮುಂದೆ ಅದಕ್ಕೆ ಬೇಕಾದ ಸೆಕ್ಯೂರಿಟಿ ಗಾರ್ಡನ್ನು ಇಟ್ಟು ಅದನ್ನು ತಡೆಯುವ ಕ್ರಮವನ್ನು ತಗೊಂಡುಕೊಳ್ಳಲು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಈ ವಿವಾದ ಏನು ಇಲ್ಲ, ಅದರಲ್ಲಿ ನಮಾಜಿನಲ್ಲಿ ವಿವಾದ ಮಾಡುವ ಅಗತ್ಯ ಇಲ್ಲ. ಅದನ್ನು ಅಲ್ಲಿಗೆ ನಾವು ಸುಖಾಂತಗೊಳಿಸಿದ್ದೇವೆ. ಈ ವಿವರ ಮೀಡಿಯಾಗಳಿಗೆ ಅಂತ ಬರುವ ಮುಂಚೆ ನಮ್ಮ ಗಮನಕ್ಕೆ ಬಂದಿದ್ದು, ಅದನ್ನು ಪೊಲೀಸ್ ಠಾಣೆಯಿಂದ ಮಾಹಿತಿ ಬರುವ ಮುಂಚೆಯೇ ನಾವು ಅದನ್ನು ಕ್ರಮ ತಗೊಂಡುಕೊಂಡು ಆಗಿದೆ. ನಾವು ಕದ್ರಿ ಪೊಲೀಸ್ ಠಾಣೆಯಲ್ಲಿ ಹೇಳಿಕೆ ಕೂಡ ಕೊಟ್ಟಿದ್ದೇವೆ, ಅವರಿಗೆ ನಾವು ಭರವಸೆ ಕೂಡ ಕೊಟ್ಟಿದ್ದೇವೆ.
ನಿಜ ಏನಂದ್ರೆ ಈ ಇಡೀ ಬೆಳವಣಿಗೆಯ ಹಿಂದೆ ಯೋಜಿತ ಸಂಚಿದ್ದಂತೆ ಕಾಣಿಸಿತು. ವಿಡಿಯೋ ವೈರಲ್ ಆಗಿ ನಾಲ್ಕೂ ಕಡೆಯಿಂದ ಮುಗಿಬಿದ್ರೆ ವ್ಯವಸ್ಥೆ ಒತ್ತಡಕ್ಕೆ ಬೀಳುತ್ತೆ, ಕೇಸು ದಾಖಲಾಗುತ್ತೆ. ಹೀಗಾದಾಗ ಮುಸ್ಲಿಮರು congress ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ. ಅಲ್ಲದೆ ರಸ್ತೆಯನ್ನು ಬಳಸಿ ಹಿಂದೂ ಸಮುದಾಯ ಮಾಡುವ ಆಚರಣೆಗಳನ್ನು ಮುಸ್ಲಿಮರು ಪ್ರಶ್ನಿಸತೊಡಗುತ್ತಾರೆ. ಹೀಗೆ ಪ್ರಶ್ನಿಸುವಾಗ ಅವರು ಎಡವಿ ಹಿಂದೂ ಸಮುದಾಯವನ್ನೇ ದೂಷಿಸುವ ಸಾಧ್ಯತೆಯೂ ಇರುತ್ತೆ. ಅದು ಯಾವ ಪಕ್ಷ ಮತ್ತು ಸಂಘಟನೆಯಲ್ಲೂ ಇಲ್ಲದ ಹಿಂದೂ ಸಮುದಾಯದ ಪ್ರಜ್ಞಾವಂತರನ್ನು ಕೂಡ ನೋಯಿಸುತ್ತೆ. ಇದರಿಂದ ಅವರು ಈ ನಮಾಜನ್ನು ವಿರೋಧಿಸುವ ಗುಂಪಿನೊಂದಿಗೆ ಸೇರಿಕೊಳ್ಳಬಹುದು. ಅಲ್ಲದೆ ರಸ್ತೆಯನ್ನು ಬಳಸಿ ಎಲ್ಲಿ ಹಿಂದೂ ಆಚರಣೆಗಳು ನಡೆಯುತ್ತದೆ ಎಂದು ಮುಸ್ಲಿಮರು ಕ್ಯಾಮರಾ ಹಿಡಿದು ಕಾಯಬಹುದು. ಅಂತಹವುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಪ್ರತೀಕಾರ ತೀರಿಸಬಹುದು. ಸುಮೋಟೋ ಕೇಸು ದಾಖಲಿಸಿ ಎಂದು ಪೊಲೀಸರಿಗೆ ಅವರು ಒತ್ತಡ ಹಾಕಬಹುದು. ಒಂದು ವೇಳೆ ಒತ್ತಡಕ್ಕೆ ಮಣಿದು ಪೊಲೀಸರು ಸುಮೋಟೋ ಕೇಸು ದಾಖಲಿಸಿದರೆ ಅದನ್ನೇ ಇಶ್ಯೂ ಮಾಡಿಕೊಂಡು congress ಸರ್ಕಾರವನ್ನು ಹಿಂದೂ ವಿರೋಧಿ ಎಂದು ಹಣಿಯಬಹುದು ಎಂಬ ಲೆಕ್ಕಾಚಾರ ಎಲ್ಲ ಬೆಳವಣಿಗೆಗಳ ಹಿಂದೆ ಇತ್ತು ಎಂದು ಅನಿಸುತ್ತೆ. ಯಾಕಂದ್ರೆ ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ಇದೇ ಕಂಕನಾಡಿ ಮಸೀದಿಯ ಪಕ್ಕದಲ್ಲಿ ಸಂದರ್ಭಾನುಸಾರ ನಮಾಜ್ ನಡೆದಿತ್ತು ಎಂದು ಹೇಳಲಾಗುತ್ತೆ. ಆಗೆಲ್ಲ ವಿಡಿಯೋ ಮಾಡದೆ ಈಗ ಮಾಡಿರುವುದೇಕೆ ಎಂಬ ಪ್ರಶ್ನೆಯೂ ಇದೆ. ಆದರೆ ಜಿಲ್ಲೆಯ ಪ್ರಜ್ಞಾವಂತ ಹಿಂದೂಗಳು ಈ ಸಂಚಿನ ಬಲೆಗೆ ಬೀಳಲೇ ಇಲ್ಲ. bjp ಮತ್ತು ಅದರ ಬೆಂಬಲಿಗರ ಹೊರತಾಗಿ ಹಿಂದೂ ಸಮುದಾಯ ಈ ನಮಾಜನ್ನು ಸಿಲ್ಲಿಯಾಗೆ ನೋಡಿತು. ಹಿಂದೂ ಧಾರ್ಮಿಕ ಮುಖಂಡರಾಗಲಿ ಸ್ವಾಮೀಜಿಗಳಾಗಲಿ ಈ ವಿಷಯದಲ್ಲಿ ಪ್ರತಿಕ್ರಿಯಿಸಲೇ ಇಲ್ಲ. ಆದ್ರಿಂದಲೇ ಸುಮೋಟೋ ಕೇಸು ರದ್ದಾದರೂ ಪ್ರತಿಭಟನೆ ಕಾಣಿಸಲೇ ಇಲ್ಲ. ಹೀಗೆ ಕಾಯಿತು ಅಂತ ಹೇಳ್ತೇನೆ. ಕಂಕನಾಡಿ ಮಸೀದಿಯ ಎರಡು ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧ ಮಂಗಳಾದೇವಿ ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ಶುಕ್ರವಾರ ವಾಹನಗಳಿಗೆ ಪೂಜೆ ನೆರವೇರುತ್ತೆ. ಇಲ್ಲಿ ಮುಖ್ಯ ರಸ್ತೆಯಲ್ಲೇ ವಾಹನಗಳನ್ನು ನಿಲ್ಲಿಸಲಾಗುತ್ತೆ. ಇದರಿಂದಾಗಿ ವಾಹನ ಸಂಚಾರಕ್ಕೆ ಅಡಚಣೆಯೂ ಆಗುತ್ತೆ. ಈ ರಸ್ತೆಯಲ್ಲಿ ನಿತ್ಯ ಸಾಗುವ ವಾಹನ ಸವಾರರು ಶುಕ್ರವಾರದಂದು ಈ ಅಡಚಣೆಯನ್ನು ಗ್ರಹಿಸಿಯೇ ಪರ್ಯಾಯ ದಾರಿಯಲ್ಲಿ ಹೋಗುವುದೂ ಇದೆ. ಆದರೆ ಯಾರೂ ಈ ಅಡಚಣೆಯನ್ನು ಅಸಹನೆಯಿಂದ ನೋಡಿದ್ದೇ ಇಲ್ಲ. ಯಾವ ಮುಸ್ಲಿಮನು ಈ ಅಡಚಣೆಯನ್ನು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡೂ ಇಲ್ಲ. ಯಾಕಂದರೆ ಇದು ಭಾರತ. ಧಾರ್ಮಿಕ ಆಚರಣೆಗಳು ವಿಪುಲವಾಗಿರುವ ಈ ದೇಶದಲ್ಲಿ ಇಂಥ ಅಡಚಣೆಗಳು ಸಹಜ ಎಂದು ಅವರಿಗೆ ಗೊತ್ತಿದೆ. ಇದನ್ನು ಪ್ರೀತಿಸಬೇಕೇ ಹೊರತು ದ್ವೇಷಿಸಬಾರದು ಎಂದು ಅವರಿಗೆ ಗೊತ್ತಿದೆ. ಇದೇ ಮಂಗಳಾದೇವಿ ದೇವಸ್ಥಾನದ ಐನೂರು ಮೀಟರ್ ದೂರದಲ್ಲಿ ರೈಲ್ವೆ ಗೇಟ್ ಇದೆ. ಇಲ್ಲಿ ಪ್ರತಿದಿನ ಕನಿಷ್ಠ ಹತ್ತಕ್ಕೂ ಹೆಚ್ಚು ಬಾರಿ ಗೇಟ್ ಹಾಕಲಾಗುತ್ತೆ. ಐದು ಅಥವಾ ಐದಕ್ಕಿಂತಲೂ ಹೆಚ್ಚು ನಿಮಿಷಗಳ ಕಾಲ ವಾಹನಗಳು ಇಲ್ಲಿ ಸಾಲುಗಟ್ಟಿ ನಿಲ್ಲುತ್ತವೆ. ಆದರೆ ಇದನ್ನು ಅಡಚಣೆಯಾಗಿ ಯಾರೂ ಪರಿಗಣಿಸುವುದೇ ಇಲ್ಲ, ವಿಡಿಯೋ ಮಾಡಿ ಹಂಚಿಕೊಳ್ಳುವುದೂ ಇಲ್ಲ.
ಧಾರ್ಮಿಕ ಕಾರ್ಯಕ್ರಮಗಳ ಹೆಸರಲ್ಲಿ ವಾರಕ್ಕೊಮ್ಮೆಯೋ ತಿಂಗಳಿಗೊಮ್ಮೆಯೋ ಉಂಟಾಗುವ ಅಡಚಣೆಗಳು ಸಹಜ ಎಂಬುದು ಮಂಗಳೂರಿನ ಹಿಂದೂ ಬಾಂಧವರಿಗೆ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದಲೇ ನಮಾಜ್ನ ವಿಷಯದಲ್ಲಿ ಸತ್ಯದ ಜೊತೆ ಅವರು ನಿಂತಿದ್ದಾರೆ. ಧರ್ಮದ್ವೇಷದ ಸಂಚನ್ನು ಅವರು ವಿಫಲಗೊಳಿಸಿದ್ದಾರೆ. ಜೊತೆಗೆ ಮುಸ್ಲಿಮರಲ್ಲೂ ಒಂದು ವಿನಂತಿ, ರಸ್ತೆಯಲ್ಲಿ ಮಾಡುವ ಹಿಂದೂಗಳ ಯಾವುದೇ ಆಚರಣೆಯ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಬೇಡಿ. ಯಾವುದೋ ಕಿಡಿಗೇಡಿಗಳು ಮಾಡಿರುವ ವಿಡಿಯೋಕ್ಕೆ ಪ್ರತಿ ವಿಡಿಯೋ ಮಾಡಿ ಪ್ರತೀಕಾರ ತೀರಿಸಿಕೊಳ್ಳಬೇಡಿ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.